ವೀಕ್ಷಕರೇ ನಮಸ್ಕಾರ. ನಾವು ಮುಂದಿನ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಇಪ್ಪತ್ತನೆಯ ಶ್ಲೋಕ ಇದು. ಶ್ಲೋಕ ಹೀಗಿದೆ. ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೆ ಶಸ್ತ್ರ ಸಂಪಾತೆ ಧನುರುದ್ಯಮ್ಯ ಪಾಂಡವಃ ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಈ ಶ್ಲೋಕದಲ್ಲಿ ಮಾಮೂಲಿ ಅನುಷ್ಟುಪ್ ಛಂದಸ್ಸಿನಲ್ಲಿರುವ ನಾಲ್ಕು ಪಾದಗಳು, ಎಂಟು ಅಕ್ಷರದ ನಾಲ್ಕು ಪಾದಗಳ ಶ್ಲೋಕದಂತೆ ಇರದೆ ಇದಕ್ಕೆ ಇನ್ನೊಂದು ಅರ್ಧದಷ್ಟು ಪಾದವನ್ನು ಕೂಡ ಸೇರಿಸಲಾಗಿದೆ. ಅಂದರೆ ಮೂವತ್ತೆರಡು ಅಕ್ಷರದ ಜೊತೆ ಇನ್ನೂ ಹದಿನಾರು ಅಕ್ಷರಗಳು ಸೇರಿ ಮೂವತ್ತೆರಡು ಹದಿನಾರು ಈ ರೀತಿ ಅಕ್ಷರಗಳ ಸಂಯೋಜನೆ ಆಗಿದೆ. ಈ ಶ್ಲೋಕದ ಅರ್ಥ ಈ ರೀತಿ ಇದೆ ನೋಡಿ. ಕಪಿಧ್ವಜ, ಅರ್ಜುನ, ಶ್ರೀಕೃಷ್ಣ ಮತ್ತು ಅರ್ಜುನರು ಇದ್ದ ಆ ರಥ ಅಗ್ನಿದೇವನಿಂದ ಬಂದಿರತ್ತೆ. ಅದರ ರಥದಲ್ಲಿ ಮಾರುತಿ ಇರ್ತಾನೆ, ಚಿರಂಜೀವಿ ಮಾರುತಿ. ಎಲ್ಲಿ ಶ್ರೀರಾಮನೋ ಅಲ್ಲಿ ಹನುಮನು ಅಂತ ನಾವು ಏನು ಹೇಳ್ತೀವಿ, ಶ್ರೀಕೃಷ್ಣ ರಾಮನ ಅವತಾರ, ಎಲ್ಲ ವಿಷ್ಣುವಿನ ಅವತಾರಗಳವು. ಹಾಗಾಗಿ ಆತನ ಜೊತೆ ಹನುಮಂತ ಇರ್ತಾನೆ. ಆ ಕಪಿಧ್ವಜ ಇರುವ ರಥದಲ್ಲಿ ಪಾಂಡವ ಅಂದರೆ ಅರ್ಜುನ ಇರ್ತಾನೆ. ಅವರು ಹೇಗೆ ವ್ಯೂಹವನ್ನು ರಚಿಸಿದ್ರು ಅಂದರೆ, ಕಪಿಧ್ವಜ ಹನುಮಂತ ಆ ರಥದಲ್ಲಿ ಕೂರ್ತಾನೆ. ಆ ನಂತರ ಸುತ್ತಲೂ ವ್ಯವಸ್ಥಿತವಾಗಿದ್ದ ಅವರ ಸೈನ್ಯವನ್ನು ನೋಡಿ, ಅಂದರೆ ಯುದ್ಧವನ್ನು ಮಾಡುವಾಗ ಬೇರೆ ಬೇರೆ ರೀತಿಯ ವ್ಯೂಹಗಳನ್ನು ಅವರು ಮಾಡ್ಕೊಂಡಿರ್ ಮಾಡ್ಕೊಂಡಿರ್ತಾರೆ. ಆ ರೀತಿ ಪಾಂಡವರ ಸೇನೆಯು ಕೂಡ ಅಂದಿನ ಆಲೋಚನೆಯಂತೆ ವ್ಯೂಹವನ್ನು ತಯಾರು ಮಾಡಿಕೊಂಡಿತ್ತು. ಅದನ್ನೆಲ್ಲ ನೋಡಿ, ಹಾಂ, ಶಂಖನಾದ ಆಗಿದೆ, ವ್ಯೂಹ ತಯಾರಾಗಿದೆ, ಇನ್ನೇನು ಬಾಣವನ್ನು ಸೆಳೆದು ಬಿಟ್ಟು ಯುದ್ಧವನ್ನು ಆರಂಭ ಮಾಡೋ ಮಾಡಬಹುದು ಎನ್ನುವ ಹಂತಕ್ಕೆ ಬಂದಾಗ ಪಾಂಡವ ಅಂದರೆ ಅರ್ಜುನನು ಇದಂ ವಾಕ್ಯಂ, ಈ ಮಾತನ್ನು ಆವಹ ಹೇಳ್ತಾನೆ. ಯಾರಿಗೆ? ಹೃಷಿಕೇಶ, ಕೃಷ್ಣನಿಗೆ ಈ ಮಾತನ್ನು ಹೇಳ್ತಾನೆ. ಅಂದರೆ ಮುಂದಿನ ಮಾತುಗಳಲ್ಲಿ ಆ ಮಾತುಗಳು ಏನು ಅಂತ ಮುಂದಿನ ಶ್ಲೋಕಗಳಲ್ಲಿ ಗೊತ್ತಾಗತ್ತೆ. ಆದರೆ ಇಲ್ಲಿ ಪಾಂಡವರ ಸೇನೆಯು ಯುದ್ಧಕ್ಕೆ ತಯಾರಾಗಿದೆ, ವ್ಯೂಹ ತಯಾರಾಗಿದೆ, ಅರ್ಜುನನ ಸೈನ್ಯದಲ್ಲಿ ಸಾಕ್ಷಾತ್ ಮಾರುತಿಯೇ ಬಂದು ಕೂತಿದ್ದಾನೆ. ಇಷ್ಟು ಆದ ನಂತರ ಇನ್ನೇನು ಬಾಣವನ್ನು ಬಿಡಬೇಕು, ಪ್ರವೃತ್ತೆ ಬಾಣವನ್ನು ಬಿಡಲಿಕ್ಕೆ ತಯಾರಾಗಿರುವ ಅರ್ಜುನ ಹೃಷಿಕೇಶನಿಗೆ ಈ ಮಾತನ್ನು ಹೇಳ್ತಾನೆ ಅನ್ನೋದು ಈ ಶ್ಲೋಕದ ಅರ್ಥ. ಹೃಷಿಕೇಶ ಅನ್ನೋ ಒಂದು ಶಬ್ದಕ್ಕೆ ಇಂದ್ರಿಯಗಳ ಒಡೆಯ ಅಂತ ಹೇಳ್ತಾನೆ. ಯಾಕಂದರೆ ಯುದ್ಧ ಮಾಡಬೇಕಾದ್ರೆ ತೋಳುಗಳಲ್ಲಿ ಬಲ ಇರಬೇಕು, ಶಸ್ತ್ರಗಳು ಇರಬೇಕು, ಶ ಅವೆಲ್ಲ ಹೌದು. ಆದರೆ ಅದಕ್ಕೆ ಜೊತೆಗೆ ಬೇಕಾಗಿದ್ದು ಇಂದ್ರಿಯಗಳ ಇಂದ್ರಿಯಗಳು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು. ಶಸ್ತ್ರವನ್ನು ಹೂಡಲಿಕ್ಕೆ ಹೂಡಿದ ಕೂಡಲೇ ಆ ಮಂತ್ರ ನೆನಪಿಗೆ ಬರಬೇಕು, ಗುರಿ ಚೆನ್ನಾಗಿ ಕಾಣಬೇಕು, ಎಲ್ಲ ರೀತಿಯ ಶಬ್ದಗಳನ್ನು ಕೇಳಿಕೊಂಡು ಎಲ್ಲಿ ಯಾವುದಕ್ಕೆ ಗಮನ ಕೊಡಬೇಕು, ಈ ರೀತಿ ಆ ಯೋಧನಿಗೆ ಎಲ್ಲ ಚೆನ್ನಾಗಿ ಗೊತ್ತಿರಬೇಕಂದ್ರೆ ಇಂದ್ರಿಯಗಳು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು. ಹಾಗಾಗಿ ಆ ಇಂದ್ರಿಯಗಳ ಒಡೆಯ ಅನ್ನೋ ಅರ್ಥ ಬರುವ ಹೃಷಿಕೇಶ ಎನ್ನುವ ಈ ಶಬ್ದದ ಔಚಿತ್ಯತೆ, ಹೃಷಿಕೇಶ ಎನ್ನುವ ಈ ಶಬ್ದವೂ ಕೂಡ ತುಂಬ ಉಚಿತವಾಗಿ ಪ್ರಯೋಗಿಸಲ್ಪಟ್ಟಿದೆ. ಎಲ್ರಿಗೂ ನಮಸ್ಕಾರ.